DCM DK Shivakumar ಅವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಯಾಕೆಂದ್ರೆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಏನ್ ಕಥೆ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಗಮನ ಹರಿಸಬೇಕು. DCM DK Shivakumar ಅವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಬೆಂಗಳೂರಿನಲ್ಲಿ ಕೇವಲ 1 ಗಂಟೆ ಮಳೆ ಬಿದ್ರೆ ಸಾಕು, ಅವಾಂತರ ಸೃಷ್ಟಿಯಾಗ್ಬಿಡುತ್ತೆ ರೀ, ಅವಾಂತರ ಸೃಷ್ಟಿಯಾಗ್ಬಿಡುತ್ತೆ. ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ನಿಂತ ಮಳೆ ನೀರು, ನಿಂತ ನೀರನ್ನ ಸ್ವತಃ ಟ್ರಾಫಿಕ್ ಪೊಲೀಸರೇ ಒಂದಿಷ್ಟು ಕ್ಲೀನ್ ಮಾಡುವಂತ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ಚರಂಡಿ ಬಳಿಯ ಅಡಚಣೆ ತೆಗೆದಿರುವಂತ ನೋಡಿ, ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳೇ ಕರ್ತವ್ಯ ಮಾಡಬೇಕಾದಂಥದ್ದು, ಟ್ರಾಫಿಕ್ ಪೊಲೀಸರೇ ಸ್ವಚ್ಛಗೊಳಿಸಿರುವಂತಹ ಪರಿಸ್ಥಿತಿ. ಇದೇನಾ DK Shivakumar ಅವರ ಬ್ರ್ಯಾಂಡ್ ಬೆಂಗಳೂರು? ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದ್ರೆ ಸಾಕು ಬೆಂಗಳೂರನ್ನ ಎಲ್ಲರೂ ಕೂಡ ನೋಡುವಂಗೆ ಮಾಡ್ತೀವಿ ಅಂತ ಹೇಳಿದಂತ DK Shivakumar ಅವರು, ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಹಾಗಾದ್ರೆ ಈಗ ಬ್ರ್ಯಾಂಡ್ ಬೆಂಗಳೂರಲ್ಲ ರೀ, ಬ್ಯಾಡ್ ಬೆಂಗಳೂರು ಆಗ್ಬಿಟ್ಟಿದೆ ನೋಡುವ ಸ್ಥಿತಿ. ನೋಡ್ರಿ ಎಂತ ಸ್ಥಿತಿ ಆಗ್ಬಿಟ್ಟಿದೆ ಅಂತಂದ್ರೆ, ಬ್ರ್ಯಾಂಡ್ ಬೆಂಗಳೂರು ಹೋಗ್ಬಿಟ್ಟು ಬ್ಯಾಡ್ ಬೆಂಗಳೂರು ಆಗಿ ಹೋಗ್ಬಿಟ್ಟಿದೆ. ಪೊಲೀಸ್ ಅಧಿಕಾರಿಗಳೇ ಸ್ವತಃ ಪೊಲೀಸ್ ಅಧಿಕಾರಿಗಳೇ ನೀರು ಹೋಗೋದಕ್ಕೆ ರಸ್ತೆ ಮಾಡಿಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಿನಲ್ಲಿ ಅದೆಷ್ಟೋ ಗುಂಡಿಗಳಿದ್ದಾವೆ, ಅದೆಷ್ಟೋ ಗುಂಡಿಗಳಿದ್ದಾವೆ. ಸ್ವತಃ ಸದಾಶಿವ ನಗರದಲ್ಲೇ CM DCM ಅವರ ಮನೆಯಿಂದ 1 ಕಿಲೋಮೀಟರ್ ದಾಟಿದ್ರೆ ಸಾಕು ಗುಂಡಿಗಳೇ ಕಾಣಿಸುತ್ತೆ. ರಸ್ತೆಯಲ್ಲಿ ಗುಂಡಿ ಇದೆಯೋ, ಗುಂಡಿಯಲ್ಲಿ ರಸ್ತೆ ಇದೆಯೋ ಅನ್ನೋದೇ ಗೊತ್ತಾಗೋದಿಲ್ಲ ಅಂತ ಪರಿಸ್ಥಿತಿ. ಸೊ ಈಗಾಗಲೇ ನೋಡ್ತಾ ಇದ್ದೀವಿ ಮಲ್ಲೇಶ್ವರಂದ ನಲ್ಲಿ ನಡೀತಾ ಇರುವಂಥದ್ದು. ಬರೀ ಕೇವಲ ಬೆಂಗಳೂರಿನಲ್ಲಿ 1 ಗಂಟೆ ಮಳೆ ಬಿದ್ದರೆ ಸಾಕು, ರಸ್ತೆ ತುಂಬೆಲ್ಲ ನೀರು ಬರುತ್ತೆ. ಆ ನೀರು ಯಾವ ಕಡೆ ಹೋಗ್ಬೇಕು, ಏನ್ ಕತೆ, ಏನೂ ಕೂಡ ಸರಿಯಾದಂತ ರಸ್ತೆಗಳು ನಿರ್ಮಾಣ ಇಲ್ಲ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಪೊಲೀಸ್ ಅಧಿಕಾರಿಗಳೇ ಸ್ವತಃ ಸ್ವಚ್ಛ ಮಾಡಬೇಕು, ಸರಿಯಾದಂಥ ಮಾರ್ಗ ತೋರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ನಿಂತ ನೀರನ್ನ ಸ್ವತಃ ಟ್ರಾಫಿಕ್ ಪೊಲೀಸರೇ ಕ್ಲೀನ್ ಮಾಡುವಂಥ ಪರಿಸ್ಥಿತಿ. ಚರಂಡಿ ಬಳಿ ಅಡಚಣೆ ತೆಗೆದಿರುವಂಥ ಟ್ರಾಫಿಕ್ ಪೊಲೀಸರು, ಟ್ರಾಫಿಕ್ ಪೊಲೀಸರೇ ಸ್ವಚ್ಛಗೊಳಿಸಿರುವಂಥ ಪರಿಸ್ಥಿತಿ. ನೋಡ್ರಿ, ಇದು ನಮ್ಮ ಬೆಂಗಳೂರು. ದಿನ ಬೆಳಗಾದ್ರೆ ಸಾಕು ಸಾವಿರಾರು ವಾಹನಗಳು, ಸಾವಿರಾರು ಜನರು ಓಡಾಡ್ತಾರೆ. ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು, ನಮ್ಮ ಸರ್ಕಾರ ಬಂದ್ರೆ ಬ್ರ್ಯಾಂಡ್ ಬೆಂಗಳೂರು, ಬೆಂಗಳೂರನ್ನ ನೋಡ್ಬೇಕ್ರಿ, ಬೇರೆ ಬೇರೆ ರಾಜ್ಯದವರು ಕೂಡ ಬಂದು ನೋಡ್ಬೇಕಂತ ಪರಿಸ್ಥಿತಿ. ಹೌದು, ಮಾಡ್ತಾ ಇದ್ದೀರಾ, ಬಟ್ ಮಾಡುವಂತ ಬೇಗ ಬೇಗ ಮಾಡ್ಬೇಕಲ್ವಾ, ಸರಿಯಾದಂಥ ರಸ್ತೆಗಳು ಬೇಕಲ್ವಾ? ಗುಂಡಿಗಳನ್ನ ಯಾವುದೋ ಒಂದು ಬೇರೆ ಕಡೆ ಒಂದಿಷ್ಟು ರ್ಯಾಲಿ ಇರುತ್ತೆ, ಆ ಸ್ಥಳಗಳಲ್ಲಿ ಒಂದಿಷ್ಟು ಫ್ರೀಡಂ ಪಾರ್ಕು, ಆ ಕಡೆ ಈ ಕಡೆ ರಸ್ತೆಗಳನ್ನ ಸರಿಯಾದಂಥ ರಸ್ತೆಗಳನ್ನ ರೆಡಿ ಮಾಡಿಬಿಡ್ತೀರಿ. ಎಲ್ಲೋ ಒಂದು ಕಡೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಆ ರಸ್ತೆಗಳನ್ನ ಸರಿಯಾದಂಥ ರಸ್ತೆಗಳು ನಿರ್ಮಾಣ ಆಗುತ್ತೆ, ಡಾಂಬರೀಕರಣ ಆಗುತ್ತೆ. ಅದನ್ನ ಬಿಟ್ಬಿಟ್ರೆ ಎಷ್ಟಿದೆ ಇಲ್ಲಿವರೆಗೂ ಕೂಡ ಬೆಂಗಳೂರಿನಲ್ಲಿ 40,000ನೋ 50,000 ಗುಂಡಿಗಳಿದ್ದಾವೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಅದೆಲ್ಲವೂ ಕೂಡ ಮುಚ್ಚುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ. ಮೊನ್ನೆ ರಾತ್ರಿ 1:30ಗೆ ಹೋಗ್ಬಿಟ್ಟು ರಸ್ತೆಗಳನ್ನ ವೀಕ್ಷಣೆ ಮಾಡಿದ್ರಿ. ಈ ರಸ್ತೆಯಲ್ಲಿ ಎಷ್ಟು ಗುಂಡಿಗಳಿದಾವೆ, ಆ ರಸ್ತೆಯಲ್ಲಿ ಎಷ್ಟು ಗುಂಡಿಗಳಿದಾವೆ ಅನ್ನುವಂಥ ಪರಿಶೀಲನೆ ಮಾಡಿದ್ರಿ. ಮುಚ್ಚುವಂಥ ಕೆಲಸವೂ ಕೂಡ ಆಯ್ತಾ. ಆದರೆ ಸರಿಯಾದಂಥ ಕೆಲಸಗಳು ಬೇಗ ಬೇಗ ಆಗಬೇಕು. ಇದೇನಾ ಬ್ರ್ಯಾಂಡ್ ಬೆಂಗಳೂರು? ಬ್ರ್ಯಾಂಡ್ ಬೆಂಗಳೂರು ಎದೆ ತೊಟ್ಕೊಂಡು ಹೇಳ್ತೀವಿ ನಾವು, ಬ್ರ್ಯಾಂಡ್ ಬೆಂಗಳೂರಲ್ಲಿ ಬದುಕ್ತಾ ಇದ್ದೀವಿ ನಾವು. ಆದರೆ ಈಗ ಬ್ಯಾಡ್ ಬೆಂಗಳೂರು ಆಗುವಂಥ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಒಂದಿಷ್ಟು ಆರೋಪವನ್ನು ಮಾಡ್ತಾ ಇರುವಂಥದ್ದು, ಟ್ರಾಫಿಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಟನಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಗುಂಡಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, BBMP ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಈಗ BBMP ಅನ್ನುವ ಹಾಗಿಲ್ಲ ಈಗ, ಯಾಕೆ ಅದು ಕೂಡ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳ್ತಿದ್ವಿ ನಾವು, ಅದು ಕೂಡ ಬದಲಾವಣೆ ಆಗಿದೆ. 5 ಪಾಲಿಕೆಗಳು ಸೇರ್ಕೊಳ್ತಾ ಇದೆ. ಸೊ ಹಾಗಾಗಿ ಅದು ಕೂಡ ಬದಲಾವಣೆ ಆಗಿದೆ. ಸೊ ಒಟ್ಟಾರೆಯಾಗಿ ನಾವು ನೋಡ್ತಾ ಇದ್ದೀವಿ ರಸ್ತೆಗಳ ಪರಿಸ್ಥಿತಿ ಹೆಂಗಿದೆ, ಮಳೆಗಳು ಬಂದ್ರೆ ಹೆಂಗಿರುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ. ಸೊ ಬೆಂಗಳೂರಿನಲ್ಲಿ ಕೇವಲ 1 ಗಂಟೆಗಳ ಬಂದ್ರೆ ಸಾಕು ಇದೇ ರೀತಿಯಾದಂಥ ಪರಿಸ್ಥಿತಿ. ಕೇವಲ ಮಲ್ಲೇಶ್ವರಂ ಮಾತ್ರ ಅಂತಲ್ಲ, ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಪರಿಸ್ಥಿತಿ ಇದೇ ರೀತಿ ಇದ್ದರೆ ಹಲವು ಏರಿಯಾಗಳಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ. ಸರಿಯಾದಂಥ ರಸ್ತೆಗಳು ನಿರ್ಮಾಣ ಆಗ್ತಾ ಇಲ್ಲ. ಪೊಲೀಸ್ ಎನ್ನುವುದು ಮರೆತು ಸ್ವಚ್ಛಗೊಳಿಸಿರುವಂತಹ ಮಹದೇವಯ್ಯ ಅವರು, ಶೇಷಾದ್ರಿಪುರಂ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿ. ಸೊ ಆ ವ್ಯಾಪ್ತಿಯಲ್ಲಿ ಸ್ವಲ್ಪ ಮಳೆ ಬಂದರೂ ಟ್ರಾಫಿಕ್ ಕ್ಲೀನಿಂಗ್, ಮತ್ತೊಂದು ಕಡೆ ಕ್ಲೀನಿಂಗ್. ಟ್ರಾಫಿಕ್ ಅನ್ನ ಕ್ಲೀನ್ ಮಾಡಬೇಕಾ, ಟ್ರಾಫಿಕ್ ಅನ್ನ ಸಡಿಲ ಮಾಡಬೇಕಾ, ಅಥವಾ ಈ ರೀತಿಯಾದಂತಹ ರಸ್ತೆಗಳನ್ನ ಸಡಿಲ ಮಾಡಬೇಕಾ? ಪೊಲೀಸ್ ಎನ್ನುವುದೇ ಮರೆತು ಬಿಟ್ಟಿದ್ದಾರೆ. ಶೇಷಾದ್ರಿಪುರಂ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೊಲೀಸ್ ಅಧಿಕಾರಿ ಮಹದೇವ್ ಅನ್ನುವರು ಸ್ವಲ್ಪ ಮಳೆ ಬಂದ್ರೆ ಸಾಕ್ರೆ ಬೆಂಗಳೂರಿನಲ್ಲಿ ಇಂತಹ ಪರಿಸ್ಥಿತಿ. ಸೊ ಹಾಗಾಗಿ ಬೆಂಗಳೂರು ಕೇವಲ ಒಂದು ಏರಿಯಾದಲ್ಲಿ ಮಾತ್ರ ಅಂತಲ್ಲ, ಇದು ಮಲ್ಲೇಶ್ವರಂ ಆಗಿರ್ಬೋದು, ಬೇರೆ ಬೇರೆ ಏರಿಯಾಗಳಲ್ಲೂ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಸರಿಯಾದಂಥ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಅಂದ್ರೆ ಎಷ್ಟೇ ಮಳೆ ಬಿದ್ದರೂ ಕೂಡ ನೀರು ಹೋಗೋದಕ್ಕೆ ಸರಿಯಾದಂಥ ಒಳಚರಂಡಿ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಏನ್ ಮಾಡ್ಬೇಕು ಹೇಳಿ ನೋಡಿ. ಪೊಲೀಸ್ ಅಧಿಕಾರಿಗಳು ಏನೋ ಟ್ರಾಫಿಕ್ ಕ್ಲೀನ್ ಮಾಡಬೇಕಾ ಅಥವಾ ಈ ಮಳೆ ನೀರು ಹೋಗೋದಕ್ಕೆ ಕ್ಲೀನ್ ಮಾಡಬೇಕಾ, ಏನ್ ಮಾಡಬೇಕು? ಈ ರೀತಿಯಾದಂಥ ಪರಿಸ್ಥಿತಿ ಆದಾಗಲೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕ್ರಿ. ಸರ್ಕಾರ ಅದಕ್ಕೆ ಆದಂಥ ಒಂದಿಷ್ಟು ಬಜೆಟನ್ನು ಇಟ್ಟಿರುತ್ತೆ, ಅದನ್ನು ನೀಟಾಗಿ ಸರಿಯಾದಂಥ ಸಮಯಕ್ಕೆ ಅಪ್ಲೈ ಮಾಡಬೇಕು. ಮಳೆಗಾಲ ಆರಂಭ ಆದರೆ ಸಾಕು, ಹೌದಪ್ಪ ರಸ್ತೆಗಳು ಎಲ್ಲವೂ ಕೂಡ ಹಾಳಾಗಿ ಹೋಗುತ್ತೆ, ಹೆಂಗೆ ಮಾಡಬೇಕು, ಮಳೆ ನೀರು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಚರಂಡಿಗೆ ಹಿಂಗೆ ಹೋಗಬೇಕು, ಅದೆಲ್ಲವೂ ಕೂಡ ಪ್ಲ್ಯಾನನ್ನು ಮಾಡಬೇಕು. ಅದು ನೋಡಿ, ಸರಿಯಾದಂಥ ಅಲ್ಲಿ ನೀರು ಹೋಗೋದಕ್ಕೂ ಕೂಡ ಪರಿಸ್ಥಿತಿ ಇಲ್ಲ. ಪೊಲೀಸ್ ಅಧಿಕಾರಿಗಳೇ ಸ್ವಚ್ಛಗೊಳಿಸಬೇಕು. ಈ ಕಡೆ ಟ್ರಾಫಿಕ್ ಕ್ಲೀನ್ ಮಾಡಬೇಕಾ ಅಥವಾ ನೀರು ಹೋಗೋದಕ್ಕೆ ಕ್ಲೀನ್ ಮಾಡಬೇಕಾ? ಪೊಲೀಸ್ ಅಧಿಕಾರಿಗಳನ್ನು ಎದಕ್ಕೆ ನೇಮಿಸಿದೀವಿ ನಾವು? ಟ್ರಾಫಿಕ್ ಅನ್ನ ಕ್ಲೀನ್ ಮಾಡೋದಕ್ಕೆ, ಟ್ರಾಫಿಕ್ ಆದಂಥ ಸಂದರ್ಭದಲ್ಲಿ ಸರಿಯಾದಂಥ ಟ್ರಾಫಿಕ್ ಅನ್ನ ನಿಭಾಯಿಸೋದಕ್ಕೆ. ಅದನ್ನ ಬಿಟ್ಬಿಟ್ಟು ಇದೀಗ ನೀರು ಹೋಗೋದಕ್ಕೆ ನೀರು ಹೋಗೋದಕ್ಕೆ ಈಗ ರಸ್ತೆ ಮಾಡಿಕೊಡ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ ಎಂಥ ಪರಿಸ್ಥಿತಿ ರೀ ಇದು. ಪೊಲೀಸ್ ಅಧಿಕಾರಿಗಳು, ನಮ್ಗೆ ಹೆಮ್ಮೆ ಅನಿಸುತ್ತೆ, ಕರ್ನಾಟಕದ ಪೊಲೀಸ್ ಅಧಿಕಾರಿಗಳು ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ನೋಡಲ್ಲ, ಅಲ್ಲಿ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಯಾರಿಗಾದ್ರೂ ಸಮಸ್ಯೆ ಇದೆಯಾ ಅಲ್ಲಿಯೂ ಕೂಡ ಬರ್ತಾರೆ, ಯಾರಿಗಾದ್ರೂ ಏನಾದ್ರೂ ಆಗಿದೆಯಾ ಅಲ್ಲೂ ಕೂಡ ಬರ್ತಾರೆ, ಟ್ರಾಫಿಕಲ್ಲಿ ಏನಾದ್ರೂ ಆಯ್ತಾ ಅಲ್ಲೂ ಕೂಡ ಬರ್ತಾರೆ. ಅದು ಆದರೆ ಅದಕ್ಕೆ ತಕ್ಕಂತೆ ರಾಜಕಾರಣಿಗಳು ಕೂಡ ಅವರನ್ನ ಸಪೋರ್ಟ್ ಮಾಡಬೇಕಲ್ಲ. BBMP ಸರಿಯಾದಂಥ ಒಂದು ವ್ಯವಸ್ಥೆಗಳ ಮಾಡ್ಕೋಬೇಕಲ್ಲ. BBMP ಚುನಾವಣೆಗಳಾಗ್ತಾ ಇಲ್ಲ, BBMP ಚುನಾವಣೆಗಳು ಆಗ್ತಾ ಇಲ್ಲ ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಏರಿಯಾಗಳಲ್ಲಿ ಅಭಿವೃದ್ಧಿಗಳಾಗ್ತಾ ಇಲ್ಲ, ಸರಿಯಾದಂಥ ಅಭಿವೃದ್ಧಿಗಳಾಗ್ತಾ ಇಲ್ಲ. ಯಾಕ್ರಿ ನಿಮ್ಮ ಏರಿಯಾದಲ್ಲಿ ಮಾಡಿಲ್ಲ ಅಂತಂದ್ರೆ ನಮ್ಮ ಏರಿಯಾದ ಮೆಂಬರ್ ರೀ, ಸದಸ್ಯರು ಒಬ್ಬರು ಕೂಡ ಬಂದಿಲ್ರಿ, ಹೆಂಗ್ ಮಾಡ್ತಾರ್ರಿ ಅಭಿವೃದ್ಧಿ ಅಂತ ಕೇಳ್ತಾರೆ. ಮತ್ತೊಂದು ಕಡೆ ಈ ಭಾಗದ ಶಾಸಕರೇ ಹತ್ರ ಬರಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಸರ್ಕಾರದಲ್ಲಿ ಬೊಕ್ಕಸೆಯಲ್ಲಿ ಹಣನೇ ಇಲ್ಲ ಅಂತ ಹೇಳ್ತಾರೆ, ಅಭಿವೃದ್ಧಿ ಮಾಡೋದಕ್ಕೆ ಅಭಿವೃದ್ಧಿ ಇಲ್ಲ ಅಂತ ಹೇಳ್ತಾರೆ. ಈಗ ಸರ್ಕಾರ CM ಸಿದ್ದರಾಮಯ್ಯನವರು ಒಂದಿಷ್ಟು ಅಭಿವೃದ್ಧಿ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದು ಅಪ್ಲೈ ಆಗೋದಕ್ಕೆ ಇದೇ ವರ್ಷ ಆಗುತ್ತೋ ಅಥವಾ ಮುಂದಿನ ವರ್ಷ ಆಗುತ್ತೋ ಅದು ಕೂಡ ನೋಡಬೇಕು. ಸೊ ಹೀಗಾಗಿ ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ನೋಡಿ. ಮಳೆಗಾಲ ಆರಂಭ ಆದರೆ ಸಾಕು, ಕೇವಲ ಬೆಂಗಳೂರಲ್ಲ, ರಾಜ್ಯದ ಪರಿಸ್ಥಿತಿಯು ಕೂಡ ಇದೇ ರೀತಿ ಇದೆ. ಗ್ರಾಮ ಮಟ್ಟದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಸರ್ಕಾರ ಬೇಗ ಬೇಗನೆ ಎಚ್ಚೆತ್ತುಕೊಳ್ಬೇಕು. ಯಾವ ಭಾಗದಲ್ಲಿ ಮಳೆ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನ ಅಲ್ಲಿರುವಂಥ ಅಧಿಕಾರಿಗಳ ಗಮನದಲ್ಲಿ ಇರಬೇಕು. ಸೊ DCM DK Shivakumar ಅವರು ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಯಾವ ರೀತಿಯಾದಂಥ ರಸ್ತೆಗಳನ್ನು ನಿರ್ಮಾಣ ಆಗ್ತಾ ಇದೆ, ಏನು ಕತೆ, ಅದೆಲ್ಲವೂ ಕೂಡ ನೋಡಿಕೊಳ್ಳಬೇಕು. ಇನ್ನು ಮಳೆಯಿಂದಾಗಿ ಭಾರಿ ಅವಾಂತರವೇ ಸೃಷ್ಟಿಯಾಗೋಗ್ಬಿಟ್ಟಿದೆ. ಭಾರಿ ಮಳೆಗೆ ಹೆಚ್ಚಾದಂತಹ ಟ್ರಾಫಿಕ್ ಹಿನ್ನೆಲೆ ಟ್ರಾಫಿಕ್ ಕೂಡ ಹೆಚ್ಚಾಗೋಗ್ಬಿಟ್ಟಿದೆ. BMTC ಬಸ್ಗೆ ಡಿಕ್ಕಿ ಹೊಡೆದ ಕಾರು, BMTC ಬಸ್ಗೆ ಡಿಕ್ಕಿ ಹೊಡೆದಂತ ಕಾರು ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದು ಗಂಟೆ ಮಳೆಗೆ ಬೆಂಗಳೂರು ತತ್ತರವಾಗಿ ಹೋಗ್ಬಿಟ್ಟಿದ್ದಾರೆ. ಕೇವಲ ಒಂದೇ ಒಂದು ಗಂಟೆ ಮಳೆ ಬಿದ್ದರೆ ಸಾಕು, ರಸ್ತೆ ಗುಂಡಿಗಳು ಎದ್ದಿ ಕಾಣಿಸ್ಬಿಡುತ್ತೆ. ಮಳೆಯಿಂದಾಗಿ ಭಾರಿ ಅವಾಂತರ ಸೃಷ್ಟಿಯಾಗ್ಬಿಟ್ಟಿದೆ. ಅದೇನ ಹೇಳೋದು ನಾವು, ರಸ್ತೆಯಲ್ಲಿ ಗುಂಡಿ ಇದೆಯೋ ಗುಂಡಿಯಲ್ಲಿ ರಸ್ತೆ ಇದೆಯೋ ಅನ್ನೋದೇ ಗೊತ್ತಾಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಂತರೂ ಕೂಡ ಈ BMTC ಚಾಲಕರ ಹಾವಳಿ ಅಂತೂ ಜಾಸ್ತಿ ಆಗೋಗ್ಬಿಟ್ಟಿದೆ. ಯಾವ ಕಡೆ ಹೆಂಗೆ ನುಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿ, ಅಲ್ಲಿ ರಸ್ತೆ ಗುಂಡಿಗಳಿದಾವೆ, ಒಂದು ಕಡೆ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ಒಂದು ಕಡೆ ನೀರನ್ನ ಹೋಗೋದಕ್ಕೆ ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ BMTCಗೆ ಹಿಂದೆ ಕಾರು ಡಿಕ್ಕಿ ಹೊಡೆದು ಬಿಟ್ಟಿದೆ. BMTC ಅಧಿಕಾರಿಗಳಾಗಿರ್ಬೋದು, BMTC ಚಾಲಕರಾಗಿರ್ಬೋದು, BMTC conductor ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಂತೂ ಹೇಳುವ ಹಾಗೆ ಇಲ್ಲ ಅಂತಹ ಪರಿಸ್ಥಿತಿ. ಓ ಅಲ್ವಾ ಬಸ್ ಬಂದಿದೆ, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಒಂದಿಷ್ಟು ಮಾತಿನ ಚಕಮಕಿ, ಕಾರು ಚಾಲಕ ಹಾಗೂ ಒಂದಿಷ್ಟು ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಆಗಮಿಸಿದ್ದಾರೆ. ಹೇಗಾಯಿತು, ಏನ್ ಕತೆ? ಮುಂದಿನ ಡ್ರೈವರ್ ಸಡನ್ ಆಗಿ ಬ್ರೇಕ್ ಹೊಡೆದ್ರೆ ಹಿಂದಿನವನು ಹೋಗಿ ಗುದ್ದೇ ಬಿಡ್ತಾನೆ, ಅದರಲ್ಲೇನಿದೆ ಅಲ್ಲಿ. ಸೊ ಭಾರಿ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು.